Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತು ನಾನು ಒಂದು ಫಂಕ್ಷನ್ಗೆ ಹೋಗಬೇಕು. ಫೌಂಡೇಶನ್ ಯಾವ ರೀತಿ ಮಾಡ್ಕೊಳ್ಳೋದು ಪಾನ್ಸ್ ಪೌಡ್ರಿಂದ ಅಂತ ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾವು ಅಕ್ಕಿ ಹಿಟ್ಟು ತಪ್ಪರೆ ಕಡಲೆ ಹಿಟ್ಟನ್ನು ತಗೋಬೇಕು. ನಾನಿಲ್ಲಿ ಅಕ್ಕಿ ಹಿಟ್ಟನ್ನು ತಗೊಂಡಿದ್ದೀನಿ, ರೈಸ್ ಪೌಡ್ರನ್ನ ತಗೊಂಡಿದ್ದೀನಿ. ರೈಸ್ ಪೌಡ್ರನ್ನ ಸ್ವಲ್ಪ ನೀರಲ್ಲಿ ಹಾಕ್ಕೊಂಡು ಪೇಸ್ಟ್ ರೀತಿ ಮಾಡ್ಕೊಳ್ಳೋಣ. ನಾನು ಮೊದಲಿಗೆ ಮುಖನ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಯಾವುದೇ ಕ್ರೀಮ್ ಆಗಲಿ ಪೌಡ್ರ್ ಆಗಲಿ ನಾನು ಯೂಸ್ ಮಾಡಿಲ್ಲ, ವಾಶ್ ಮಾಡ್ಕೊಂಡು ಬಂದಿರೋದಷ್ಟೇ. ನಾವು ಫೌಂಡೇಶನ್ ಎಲ್ಲ ಮನೇಲೇ ತಯಾರು ಮಾಡ್ಕೊಳ್ಳುವಾಗ ಈ ರೀತಿ ನಾವು ಮೊದಲಿಗೆ ಸ್ಕ್ರಬ್ ಮಾಡ್ಕೊಬೇಕು. ನೀಟಾಗಿ ಕೂತ್ಕೊಳ್ಳುತ್ತೆ, ಶೈನಿಂಗ್ ಬರುತ್ತೆ. ಈ ನಾವು 10 ರೂಪಾಯಿ ಪಾನ್ಸ್ ಪೌಡ್ರಿಂದ ಎಷ್ಟೆಲ್ಲ ಉಪಯೋಗ ಇದೆ ಅಲ್ವಾ? ನನಗೆ ಇದು ರಂಜಿತಾನವ್ರು ಹೇಳ್ಕೊಟ್ಟಿದ್ದು, ಪಾರ್ಲರ್ ಇಟ್ಟಿದ್ದಾರೆ ಅವ್ರು ಹೇಳ್ಕೊಟ್ಟಿದ್ದು. ಟಿಪ್ಸ್ ಹೇಳ್ತಾ ಇರ್ತಾರೆ, ನಾನು ಯೂಸ್ ಮಾಡ್ಕೊಂಡು ಬಳಸ್ತಾ ಇರ್ತೀನಿ. ನೋಡಿ, ಅಕ್ಕಿ ಹಿಟ್ಟನ್ನ ಈ ರೀತಿ ಸ್ಕ್ರಬ್ ಮಾಡೋದಕ್ಕೆ ಅಂತಲೇ ಇಟ್ಕೊಂಡಿದ್ದೀನಿ. ನೀವು ಬೇಕು ಅಂದರೆ ಅರಿಶಿನ ಪುಡಿ ಕೂಡ ಯೂಸ್ ಮಾಡ್ಬೋದು. ನಾನು ಅರಿಶಿನ ಪುಡಿ ಯೂಸ್ ಮಾಡ್ತಾ ಇಲ್ಲ. ಇವಾಗ ಬೇಸಿಗೆ ಅಲ್ವಾ, ಮುಖ ಸ್ವಲ್ಪ ಹುರಿ ಹುರಿ ಬರುತ್ತೆ ಅಂತ ಹೇಳ್ಬಿಟ್ಟು ನಾನು ಇದು ಏನಪ್ಪ ಅರಿಶಿನ ಪುಡಿನ ಯೂಸ್ ಮಾಡ್ತಾ ಇಲ್ಲ, ಬರೀ ಅಕ್ಕಿ ಹಿಟ್ಟನ್ನ ಯೂಸ್ ಮಾಡ್ತಾ ಇದ್ದೀನಿ. ಅಕ್ಕಿ ಹಿಟ್ಟನ್ನ ನಾನಿವಾಗ ಸ್ವಲ್ಪ ಸ್ಕ್ರಬ್ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಕಲಸಿಟ್ಕೊಂಡಿದ್ದೀನಿ. ನೀವು ಅಕ್ಕಿ ಹಿಟ್ಟಿಗೆ ರೋಸ್ ವಾಟರ್ ಕೂಡ ಬಳಸ್ಬೋದು. ನಾನು ರೋಸ್ ವಾಟರ್ ಬಳಸಿಲ್ಲ, ಬರೀ ನೀರಿಂದ ಬಳಸ್ತಿದ್ದೀನಿ ಅಷ್ಟೇ. ತುಂಬ ಚೆನ್ನಾಗಿ ಮುಖ ಗ್ಲೋ ಬರುತ್ತೆ. ಈ ರೀತಿ ಕಣ್ಣಿನ ಸುತ್ತ, ಹುಬ್ಬಿನ ಮೇಲೆ ಎಲ್ಲದಕ್ಕೂ ಕೂಡ ಸ್ಕ್ರಬ್ ಮಾಡಿ ಅಕ್ಕಿ ಹಿಟ್ಟು. ಮತ್ತೆ ನಮ್ಮ ಬೇಡದಿರೋ ಕೂದಲಿರುತ್ತಲ್ಲ, ಇಲ್ಲಿಗೆ ನಾವು ಸ್ವಲ್ಪ ಮಂದಕ್ಕೆ ಹಚ್ಚಿ ಬಿಟ್ಬಿಟ್ಟು ಸ್ವಲ್ಪ ಆರಿದ ನಂತರ ಉಲ್ಟ ಸ್ಕ್ರಬ್ ಮಾಡಬೇಕು ನಾವು. ಆವಾಗ ಅದು ರಿಮೂವ್ ಆಗಿ ಬರುತ್ತೆ ಬೇಡದೇ ಇರೋ ಕೂದಲನ್ನ. ನಮಗೆ ಇಲ್ಲಿ ಜಾಸ್ತಿ ಬೇಡದಿರೋ ಕೂದಲು ಬರೋದು ಅಂದರೆ ನೋಡಿ, ಇಲ್ಲಿ ಮತ್ತು ಇಲ್ಲಿ ಚಬ್ಬಿ ಚಬ್ಬಿ ಇಲ್ಲಿ ಬರುತ್ತೆ, ಮತ್ತು ಇಲ್ಲಿ ಬರುತ್ತೆ ಅಲ್ವಾ. ಇಲ್ಲಿ ಬರೋದು ಜಾಸ್ತಿ ಯಾರಿಗೆ ಇದಿರುತ್ತೆ ನೋಡಿ, ಈ ರೀತಿ ಹಚ್ಚಿ ಈ ರೀತಿ ಮಾಡುವಾಗ ಈ ರೀತಿ ಪ್ರೆಸ್ ಮಾಡಿ ಉಜ್ಜಿ, ಅದು ಸ್ವಲ್ಪ ಅಲ್ಲಲ್ಲೇ ರಿಮೂವ್ ಆಗುತ್ತೆ. ತುಂಬ ಮುಖ ಶೈನಿಂಗ್ ಬರುತ್ತೆ. ಯಾವುದೇ ಪಾರ್ಲರ್ಗೆ ಹೋಗೋ ಅವಶ್ಯಕತೆ ಇರೋದಿಲ್ಲ.
ನೋಡ್ಬೋದು, ನಾನು ಒಂದೇ ಕೈಯಿಂದ ಸ್ಕ್ರಬ್ ಮಾಡ್ಕೋತಾ ಇದ್ದೀನಿ. ನೋಡಿ, ಸ್ಕ್ರಬ್ ಆಗಿದೆ. ಇವಾಗ ನಾನು ಫೇಸ್ ವಾಶ್ ಮಾಡ್ಕೊಂಡ್ ಬರ್ತೀನಿ. ನೋಡಿ, ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ನೋಡಿ, ಇವಾಗ ಪೌಡ್ರು ತಗೊಂಡಿದ್ದೀನಿ, 10 ರೂಪಾಯಿ ಪಾನ್ಸ್ ಪೌಡ್ರು. ನಮ್ಮ ಫೇಸ್ಗೆ ಎಷ್ಟು ಬೇಕೋ ಅಷ್ಟನ್ನ ಪೌಡ್ರು ತೊಗೊಂಡಿದ್ದೀನಿ. 1 ಸ್ಪೂನ್ ಅಷ್ಟು ತೊಗೊಂಡಿದ್ದೀನಿ ನಾನು ಇಲ್ಲಿ. ಇಲ್ಲಿ ಕುತ್ತಿಗೆ ಭಾಗಕ್ಕೆಲ್ಲ ಬೇಕಲ್ವ, ಅದಕ್ಕೆ 1 ಸ್ಪೂನ್ ಅಷ್ಟು ತಗೊಂಡಿದ್ದೀನಿ ನಾನು. ನೀವು ಇದಕ್ಕೆ ರೋಸ್ ವಾಟರ್ ಬಳಸ್ಬೋದು. ನಾನು ಬಿಸಿ ನೀರು, ಕಾಯಿಸಿ ಆರಿಸಿರೋ ಅಂಥ ನೀರನ್ನು ನಾನು ತಗೊಂಡಿದ್ದೀನಿ. ಆರಿರಬೇಕು ನೀರು, ಬಿಸಿ ಇರಬಾರ್ದು, ಹೇಳಿದ್ದೀನಿ ಈಗಲೇ. ರೋಸ್ ವಾಟರ್ ಇರೋರು ರೋಸ್ ವಾಟರ್ನ ಬಳಸಿ, ರೋಸ್ ವಾಟರ್ ಇಲ್ಲ ಅನ್ನೋರು ಕೂಡ ಬಿಸಿ ನೀರನ್ನ ಕಾಯಿಸಿ ಆರಿಸಿರೋ ನೀರನ್ನ ತಗೊಳ್ಳಿ. ಸ್ವಲ್ಪ ತೆಳ್ಳೆ ಆಗಿದೆ, ಇನ್ನೊಂದು ಸ್ವಲ್ಪ ಹಾಕೋತಾ ಇದ್ದೀನಿ. ಒಂದ್ಸತಿ ಯೂಸ್ ಮಾಡಿ ಗೊತ್ತಾಗುತ್ತೆ ನಿಮಗೇನೆ. ಇವಾಗ ಅಪ್ಲೈ ಮಾಡ್ತಾ ಇದ್ದೀನಿ. ಇದು ಎಲ್ಲ ಥರದವರು, ಗಂಡ್ಮಕ್ಳು ಹೆಣ್ಮಕ್ಳು ಎಲ್ಲರೂ ಯೂಸ್ ಮಾಡೋದು. ಆಯಿಲ್ ಸ್ಕಿನ್ ಇರೋರು ಪ್ರತಿಯೊಬ್ಬರು ಕೂಡ ಯೂಸ್ ಮಾಡೋದು, ಯಾವುದೇ ಪ್ರಾಬ್ಲಮ್ ಏನಿಲ್ಲ.
ಕಣ್ಣಿನ ಮೇಲೆ ಎಲ್ಲ ಹಚ್ಚಿ, ಕಪ್ಪು ಡಾರ್ಕ್ ಇದ್ರು ಅದು ಕೂಡ ನಿಮಗೆ ಶೈನಿಂಗ್ ಬರುತ್ತೆ. ಕಣ್ಣಿನ ಕೆಳಗೆ ಕೂಡ. ಮೂಗಿನ ತುದಿ, ಮೂಗಿನ ಆ ಕಡೆ ಈ ಕಡೆ ಎಲ್ಲ ಚೆನ್ನಾಗಿ ಅಪ್ಲೈ ಮಾಡಿ. ಇದು ಸ್ಕ್ರಬ್ ಮಾಡಬೇಕು ಅಂತ ಏನಿಲ್ಲ, ಒಂದು 10 ನಿಮಿಷ ರಿಮೂವ್ ಹಾರೋದಕ್ಕೆ ಬಿಡಿ. ನೋಡಿ, ನೋಡ್ತಾ ಇದ್ದೀರಲ್ಲ, ನಾನು ಕಣ್ಣಿನ ಸುತ್ತ ಎಲ್ಲ ಅಪ್ಲೈ ಮಾಡಿದ್ದೀನಿ. ಇವಾಗ ಒಂದು 10 ನಿಮಿಷ ಆರೋದಕ್ಕೆ ಬಿಡೋಣ ನಾವು. ನೋಡಿ ಯಾವ ರೀತಿ ಆರಿದೆ. ಇವಾಗ ಒಂದು ಕಾಟನಿಂದ ಕ್ಲೀನ್ ಮಾಡ್ಕೊಳ್ಳೋಣ. ನೋಡ್ತಾ ಇದ್ದೀರಲ್ವಾ? ನೋಡಿ, ಯಾವುದೇ ನಾನು ಫೌಂಡೇಶನ್ನ ರಿಮೂವ್ ಮಾಡಿದ್ಮೇಲೆ ಯಾವುದೇ ಕ್ರೀಮ್ ಆಗಲಿ ಏನಾಗಲಿ ಬಳಸಿಲ್ಲ. ನನ್ನ ಸ್ಕಿನ್ ನೋಡ್ಬೋದು ನೀವು ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ಇವಾಗ ನಾವು ರೆಡಿ ಆಗೋಕ್ಕೂ ಮುಂಚೆಲೇ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ವಾ? ಸಣ್ಣ ಪುಟ್ಟ ಮನೆಯಲ್ಲೇ ಇರುವಂತಹ ನಾವು ಐಟಮಿಂದ ನಾವು ಮನೇಲೇ ಫೇಸನ್ನ ನಾವು ಫೌಂಡೇಶನ್ ಮಾಡ್ಕೋಬೋದು. ಫೇರ್ ಅಂಡ್ ಲವ್ಲಿ ಹಚ್ತಾ ಇದ್ದೀನಿ.
ನೋಡ್ತಾ ಇದ್ದೀರಲ್ವಾ? ನೋಡಿ, ಕಣ್ಣಿನ ಸುತ್ತ ಕೆಳಗೆ ಎಲ್ಲ ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ನೋಡಿ, ನೋಡಿ, ನೋಡ್ತಾ ಇದ್ದೀರಲ್ವ ಯಾವ ರೀತಿ ಕಾಣಿಸ್ತಾ ಇದೆ ಅಂತ. 10 ರೂಪಾಯಿ ಪಾನ್ಸ್ ಪೌಡ್ರಿಂದ ನಾವು ಪಾರ್ಲರ್ಗೆ ಹೋಗೋ ಅವಶ್ಯಕತೆನೇ ಇಲ್ಲ, ಮನೇಲೆ ಯಾವ ರೀತಿ ಫೌಂಡೇಶನ್ ಮಾಡ್ಕೋಬೋದು ಅಂತ ಅಂದ್ಬಿಟ್ಟು. ನೋಡಿ, ಎಲ್ಲಾದರೂ ಹೋಗ್ಬೇಕಾದ್ರೆ ಸಡನ್ಲಿ ನೀವು ಈ ರೀತಿ ಟ್ರೈ ಮಾಡಿ. ನಿಮಗೂ ಯೂಸ್ ಆದರೆ ಇನ್ನೊಬ್ರಿಗೆ ಶೇರ್ ಮಾಡ್ತೀರಾ, ಅವ್ರಿಗೂ ಕೂಡ ಯೂಸ್ ಆಗುತ್ತೆ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ ಎಲ್ರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. Thank you friends. ಯಾರೆಲ್ಲ ಸಪೋರ್ಟ್ ಮಾಡ್ತಾ ಇದ್ದೀರಾ ಅವ್ರಿಗೆಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಈ ಮುನ್ನ ಮುಂದೆ ಕೂಡ ಹೀಗೆ ನನ್ನ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. Thank you.